ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನನ್ನ ಒಂದು ಚಾನಲ್ ಅಲ್ಲಿ ಹೊಸದಾಗಿ ಹಲವಾರು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಎಲ್ಲರಿಗೂ ಸಹ ಧನ್ಯವಾದಗಳು. ಈ ದಿನ ನಾನು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಆದ್ರೆ ಕೆಲವು ಕಾರಣಗಳಿಂದ ಕೆಲಸವನ್ನ ಬಿಟ್ಟಿರ್ತಾರೆ, ಅವರ ಬಗ್ಗೆ ಕೆಲವು ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ಅಂದ್ರೆ ಇಲ್ಲಿ ವ್ಯಕ್ತಿಗಳು ಅಂದ್ರೆ ಪುರುಷರು ಇರಬಹುದು, ಮಹಿಳೆಯರು ಇರಬಹುದು, ಅಥವಾ ಯುವಕರು ಇವ್ರು ಇರಬಹುದು, ಯುವತಿಯರು ಇರಬಹುದು. ಕಾರಣಾಂತರಗಳಿಂದ ಅವರ ಒಂದು ಕೆಲಸವನ್ನ ಬಿಟ್ಟಿರ್ತಾರೆ. ಸೊ ಬೇರೆ ಕೆಲಸವನ್ನ ಹುಡುಕ್ತಿರ್ತಾರೆ, ಅಥವಾ ಯಾವ ಕೆಲಸವನ್ನ ಮಾಡ್ಬೇಕು ಅಂತ ಆಲೋಚನೆಯಲ್ಲಿರ್ತಾರೆ, ಅಥವಾ ಕೆಲಸ ಮಾಡೋದ್ರಿಂದ ತುಂಬಾ ಒತ್ತಡ ಆಗ್ತಿದೆ, ನಾನು ಕೆಲಸನೇ ಮಾಡೋದ್ ಬೇಡ, ಈ ತರ ಆಲೋಚನೆ ಅಲ್ಲಿನೂ ಸಹ ಕೆಲವರು ಇರ್ತಾರೆ. ಸೊ ಇಲ್ಲಿ ಕೆಲಸ ಬಿಟ್ಟಾದ್ಮೇಲೆ ಮಾನಸಿಕ ಸ್ಥಿತಿ ತುಂಬಾ ಒಂದು ಶೋಚನೀಯ ಸ್ಥಿತಿಯಲ್ಲಿ ಇರುತ್ತೆ. ಹಲವಾರು ವ್ಯಕ್ತಿಗಳಲ್ಲಿ ಏನಾಗಿರುತ್ತೆ ಅಂದ್ರೆ, ಕೆಲಸ ಮಾಡುತ್ತಿರುವಾಗ ನಾವು ನಾವು ದೈಹಿಕವಾಗಿ ಚಟುವಟಿಕೆಯಿಂದಿರ್ತೀವಿ, ನಮ್ಮ ಮನಸ್ಸು ಕಾರ್ಯಗತವಾಗಿರುತ್ತೆ. ಸೊ ನಮ್ಮ ಆಲೋಚನೆಗಳನ್ನು ಸಹ ಅದಕ್ಕೆ ಪೂರಿತವಾಗಿ ಇರುತ್ತೆ. ಇಲ್ಲಿ ಕೆಲಸ ಬಿಟ್ಟಾದ್ಮೇಲೆ ನಮ್ಮ ಒಂದು ಆಸಕ್ತಿ ಕೆಲಸದಲ್ಲಿರಬಹುದು, ದಿನಚರಿಯಲ್ಲಿರಬಹುದು, ಸ್ವಲ್ಪ ಕಡಿಮೆ ಆಗತ್ತೆ. ಸೊ ನಾನು ಇಲ್ಲಿ ಕೆಲವು ಅಂಶಗಳನ್ನ ಯಾರೆಲ್ಲ ಕೆಲಸವನ್ನ ಬಿಟ್ಟಿದ್ದೀರೋ ಅಥವಾ ಬೇರೆ ಕೆಲಸಕ್ಕೆ ಹೋಗೋದಕ್ಕೆ ಅಂತ ಕೆಲಸ ಬಿಟ್ಟು ಈಗ ಸುಮ್ನೆ ಇದ್ದೀರೋ ಅವರಿಗೆ ಕೆಲವು ಅಂಶಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಕೆಲಸ ಬಿಟ್ಟಾದ್ಮೇಲೆ ಕೆಲವು ತಿಂಗಳುಗಳ ಕಾಲ ನಮಗೆ ಯಾವುದು ಕೆಲಸ ಇಲ್ಲ, ಒತ್ತಡ ಇಲ್ಲ, ಹೀಗೆ ಆರಾಮದಾಯಕವಾಗಿ ಅನ್ಸುತ್ತೆ. ಆದರೆ ಕೆಲವು ತಿಂಗಳುಗಳಾದ್ಮೇಲೆ ನಾನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಇದರಿಂದ ನನ್ನ ಒಂದು ಐಡೆಂಟಿಟಿ, ನನ್ನ ಅಸ್ತಿತ್ವ ಇದೆಯಾ ಇಲ್ವೋ ಅನ್ಸುತ್ತೆ. ಆಮೇಲೆ ನನಗೆ ಈಗೀಗ ಹೇಗೆ ಟೈಮ್ ಪಾಸ್ ಮಾಡೋದು, ಅಂದ್ರೆ ಸಮಯವನ್ನ ಹೇಗೆ ಕಳೆಯೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಗುರಿರಹಿತ ಜೀವನ ಶೈಲಿಯನ್ನ ನಾನು ಅಳವಡಿಸ್ಕೊಂಡಿರ್ದಿ ಇದೀನ ಅನ್ನುವ ಒಂದು ಆಲೋಚನೆನೂ ಸಹ ಬರುತ್ತೆ. ಆಮೇಲೆ ಕೆಲಸ ಬಿಟ್ಟಾದ್ಮೇಲೆ ಇಲ್ಲಿ ಆರ್ಥಿಕವಾಗಿ ಬೇರೆಯವರ ಮೇಲೆ ನಾವು ಅವಲಂಬಿತ ಆಗಿರ್ತೀವಿ. ಸೊ ಆ ವಿಷಯವನ್ನು ಸಹ ಯೋಚನೆ ಮಾಡಿ ಹಲವಾರು ವ್ಯಕ್ತಿಗಳು ಮಾನಸಿಕವಾಗಿ ನೊಂದ್ಕೊಳ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಅಂದ್ರೆ ಕೆಲಸ ಬಿಟ್ಟಿರ್ತಾರೆ, ಆಮೇಲೆ ಕೆಲ್ಸಕ್ಕೆ ಹೋಗ್ದೇನೆ ಯಾರು ಮನೆಯಲ್ಲಿರ್ತಾರೋ ಆಲೋಚನೆಯಲ್ಲಿ ತೊಡಗಿರ್ತಾರೆ, ಬೇಜಾರಾಗ್ತಾ ಇರ್ತಾರೆ. ಆಮೇಲೆ ಅವರಿಗೆ ಆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿರಲ್ಲ ಕೆಲವೊಂದು ಸರಿ. ಸೊ ಅಂಥವರಿಗೆ ನನ್ನ ಒಂದು ಸಲಹೆಗಳು ಏನು ಅಂತ ಹೇಳಿದ್ರೆ, ಕೆಲಸ ಬಿಡ್ಬೇಕಾದ್ರೇನೆ ನೀವು ಯಾಕೆ ಕೆಲಸವನ್ನ ಬಿಡ್ತಾ ಇದ್ದೀರಾ ಅಂತ ಆಲೋಚನೆ ಮಾಡಿ. ಸರಿಯಾದ ಒಂದು ಅದಕ್ಕೆ ಕಾರಣ ಇದ್ರೆ ನಿಜವಾಗ್ಲೂ ಕೆಲಸ ಬಿಡಿ. ಅಂದ್ರೆ ಈಗ ಮಹಿಳೆಯರಿರ್ತಾರೆ, ಮದುವೆ ಆಗ್ತಾ ಇರುತ್ತೆ, ಸೊ ಅವರಿಗೆ ಕೆಲಸ ಮಾಡಕ್ಕೆ ಬೇರೆ ಪ್ರದೇಶದಿಂದ ಬಂದು ಮಾಡಕ್ಕಾಗಲ್ಲ, ಊರಿಂದ ಊರಿಗೆ ಬೇರೆ ಊರಿಗೆ ಹೋಗ್ತಾ ಇರಬಹುದು.
ಅದು ನಿಜವಾಗ್ಲೂ ಒಳ್ಳೆಯ ಕಾರಣ. ಸೊ ಅವರು ಬಿಡಬಹುದು. ಆಮೇಲೆ ಮಗು ಆಗಿರುತ್ತೆ, ಎರಡೂ ಸ ಎರಡೂ ಕಡೆನೂ ಸಹ ನೋಡ್ಕೊಳಕ್ಕೆ, ಅಂದ್ರೆ ಮಗುನ್ ನೋಡ್ಕೊಳಕ್ಕೆ ಕೆಲಸವನ್ನು ಮಾಡಕ್ಕೆ ಆಗಲ್ಲ. ಆದ್ರೆ ಇಲ್ಲಿ ಇಲ್ಲ, ಎಲ್ಲ ನಿಭಾಯಿಸ್ತೀವಿ, ಆಮೇಲೆ ಅದರ ಅನಿವಾರ್ಯತೆ ನಿಜವಾಗ್ಲೂ ಇದೆ ಕೆಲಸದ ಬಗ್ಗೆ ಅಂತ ಹೇಳಿದ್ರೆ ಅವರು ಕೆಲಸ ಮಾಡ್ಬೋದು. ಆದರೆ ತುಂಬಾ ಒತ್ತಡ ಆಗ್ತಾ ಇದೆ, ಮಗುನ್ ನೋಡ್ಕೊಳಕ್ಕೆ ಯಾ ಯಾರೂನು ಸಹ ಇಲ್ಲ, ಈ ಕೆಲಸವನ್ನ ಬಿಟ್ರು ಸಹ ನನಗೇನು ಅದರಿಂದ ತೊಂದರೆ ಆಗೋದಿಲ್ಲ ಅನ್ನೋರು ಇದ್ರೆ ನಿಜವಾಗ್ಲೂ ಕೆಲಸ ಬಿಡಿ. ಆಮೇಲೆ ಇಲ್ಲಿ ಕೆಲಸ ಮಾಡೋದ್ರ ಜೊತೆಗೆ ಮಾಡದಿ ಈ ಮಹಿಳೆಯರಿಗೆ ನಾನು ಹೇಳ್ತಾ ಇರೋದು, ಕೆಲಸ ಮಾಡಿದ್ರೂ ಸಹ ನೀವು ಒತ್ತಡದಲ್ಲಿರ್ತೀರಾ, ಕೆಲಸ ಮಾಡ್ಲಿಲ್ಲ ಅಂದ್ರೂ ಸಹ ಕೆಲವೊಂದು ಸರಿ ಕೌಟುಂಬಿಕ ವಿಷಯಗಳಲ್ಲಿರಬಹುದು, ಮಕ್ಕಳ ವಿಷಯದಲ್ಲಿರಬಹುದು, ನಿಮ್ಮ ಆರೋಗ್ಯದ ವಿಷಯದಲ್ಲಿರ್ಬೋದು, ಹಲವಾರು ತೊಂದರೆಗಳನ್ನ ನಾವು ಒಳಗಾಗ್ತಾ ಇರ್ತೀವಿ ಮಹಿಳೆಯರು. ಯಾಕೆ ಅಂದ್ರೆ ಇಲ್ಲಿ ಒಂದು ಕುಟುಂಬದ ಎಲ್ಲಾ ಜವಾಬ್ದಾರಿ, ಅಂದ್ರೆ ಆಲ್ಮೋಸ್ಟ್ ಜಾಸ್ತಿ ಜವಾಬ್ದಾರಿ ಹೆಣ್ಣು ಮಕ್ಕಳ ಮೇಲೆ ಇರುತ್ತೆ, ಮನೆಯಲ್ಲಿರುವ ತಾಯಿಯ ಮೇಲೆ. ಸೊ ಮನೆಯಲ್ಲಿರುವುದನ್ನು ಸರಿಯಾಗಿ ಸರಿದೂಗಿಸ್ಬೇಕು ಮತ್ತು ಕೆಲಸವನ್ನು ಮಾಡ್ಬೇಕು ಅಂದ್ರೆ ತುಂಬಾ ಒತ್ತಡ ಆಗುತ್ತೆ ಕೆಲವೊಂದ್ಸರಿ. ಸೊ ನೀವು ಈ ಕಾರಣದಿಂದ ಕೆಲಸ ಬಿಟ್ಟಿರೋದಾದ್ರೆ ಸರಿಯಾದ ಕಾರಣ ಅನ್ಕೊಂಡು ನೀವು ಆಲೋಚನೆಯಲ್ಲಿ ತುಂಬಾ ಮಗ್ನರಾಗ್ಬೇಡಿ. ಇದರಿಂದ ನಿಮ್ಮ ಆರೋಗ್ಯದ ಮೇಲೆ ಇದು ಪ್ರಭಾವ ಬೀರುತ್ತೆ. ನಿಮ್ಮ ಕೆಲಸ ಬಿಟ್ಟ ಆದ್ಮೇಲೆ ಕೆಲವು ತಿಂಗಳುಗಳ ಕಾಲ ನಿಮಗೆ ಬೇಜಾರಾಗತ್ತೆ, ನಾನ್ ಕೆಲಸ ಬಿಟ್ಟೆ ಬಿಡಬಾರ್ದಾಗಿತ್ತು ಅಂತ. ಆ ಥರ ಆಲೋಚನೆಯಲ್ಲಿ ಯಾರೂ ಸಹ ಬೀಳ್ಬೇಡಿ. ಇದರಿಂದ ಹೇ ಹೇಗೆ ಹೊರಗೆ ಬರಬೇಕು ಅನ್ನೋದನ್ನ ಆಲೋಚನೆ ಮಾಡಿ. ನಿಮ್ಮ ಹವ್ಯಾಸಗಳನ್ನ ರೂಢಿಸ್ಕೊಳ್ಳಿ. ಅಂದ್ರೆ ನೀವು ಯಾವ ಹವ್ಯಾಸಗಳನ್ನ ಮುಂಚೆ ಮಾಡ್ತಾ ಇದ್ರೋ ಅವುಗಳನ್ನ ಮತ್ತೆ ಪ್ರಾರಂಭ ಮಾಡಿ. ಓದೋದಿರಬಹುದು, ಬರೆಯೋದಿರಬಹುದು, ಕಸೂತಿ ಹಾಕೋದಿರಬಹುದು, ನಿಮಗೆ ಅಡುಗೆ ಮಾಡುವ ಒಂದು ಹವ್ಯಾಸ ಇದ್ರೆ, ಅಂದ್ರೆ ಹೊಸ ಹೊಸ ಒಂದು ಅಡುಗೆಗಳನ್ನ ಮಾಡೋದು ಹವ್ಯಾಸವಾಗಿದ್ರೆ ಅದನ್ನು ಸಹ ನೀವು ಪ್ರಾರಂಭ ಮಾಡ್ಬೋದು. ಅಥವಾ ಮನೆಯಲ್ಲಿ ಮನೆಯಲ್ಲಿಯೇ ಇದ್ದು ಮಾಡುವಂತಹ ಕಾರ್ಯಗಳು ಯಾವ್ಯಾವಿದವೋ ಅನ್ನೋದನ್ನ ತಿಳ್ಕೊಂಡು ನಿಮಗೆ ಆಸಕ್ತಿ ಇರುವ ವಿಷಯದಲ್ಲಿ ಕೆಲಸವನ್ನ ಮಾಡಿ. ಯಾವುದೇ ಒಂದು ಕೆಲಸವನ್ನ ನಾವು ಆಯ್ಕೆ ಮಾಡ್ಕೋಬೇಕಾದ್ರೆ ನಮ್ಮ ಒಂದು ಆಸಕ್ತಿ ಅದರಲ್ಲಿದೆಯಾ ಅನ್ನೋದನ್ನ ಮೊದಲು ಗಮನದಲ್ಲಿ ಇಟ್ಕೊಂಡಿರಿ. ಹೀಗೆ ಕೆಲವು ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಮನೆಯಲ್ಲೇ ಇದ್ದು ಕೆಲವು ತಿಂಗಳುಗಳ ಕಾಲ ಪ್ರಯತ್ನವನ್ನ ಮಾಡಿದ್ರೆ ನಮ್ಗೆ ಕೆಲಸನೂ ಸಿಗುತ್ತೆ, ಆಮೇಲೆ ನಮಗೆ ಸಮಾಧಾನನೂ ಸಹ ಆಗುತ್ತೆ. ಆದ್ರೆ ಕೆಲವೊಂದು ಸರಿ ಇಲ್ಲಿ ನಾವು ಕೆಲಸ ಬಿಟ್ಟಾಗ ನಮ್ಮ ಮನಸ್ಸು ತುಂಬಾ ನೋವಿನಲ್ಲಿ ಇರುತ್ತೆ. ಹೆಣ್ಮಕ್ಳಿಗೂ ಇರುತ್ತೆ, ಗಂಡ್ಮಕ್ಳಿಗೂ ಇರುತ್ತೆ. ಗಂಡ್ಮಕ್ಳು ಸಹ ಹಲವಾರು ಕಾರಣಗಳಿಂದ, ವೈಯಕ್ತಿಕ ಕಾರಣಗಳಿರಬಹುದು, ಆರೋಗ್ಯದ ಸಮಸ್ಯೆಯ ಕಾರಣಗಳಿರ್ಬಹುದು, ಕೌಟುಂಬಿಕ ಕಾರಣಗಳು ಕೆಲವು ಇರಬಹುದು. ಈ ಕಾರಣಗಳಿಂದ ಕೆಲಸವನ್ನ ಬಿಟ್ಟಿರ್ತಾರೆ, ಇಲ್ಲ ಕೆಲಸವನ್ನ ಕಳ್ಕೊಂಡಿರ್ತಾರೆ, ಅಥವಾ ಅವರ ಆಸಕ್ತಿ ಪೂರಿತವಾದ ಕೆಲಸ ಅವರಿಗೆ ಸಿಕ್ಕಿರಲ್ಲ. ಹೀಗೆ ಹಲವಾರು ವಿಷಯಗಳಿಂದ ಕೆಲಸವನ್ನ ಮಾಡ್ತಾ ಇರಲ್ಲ. ಸೊ ಅವರಿಗೆ ಮಾನಸಿಕವಾಗಿ ಅವರ ಆಲೋಚನೆಯಲ್ಲಿ ಇರ್ತಾರೆ ಯಾವಾಗ್ಲೂ ಸಹ, ನನಗೆ ಕೆಲಸ ಇಲ್ಲ, ಇದರಿಂದ ನಾನು ಹೇಗೆ ಹೊರಗೆ ಬರೋದು, ಜನರು ನನ್ನ ನನ್ನ ಬಗ್ಗೆ ಏನು ಅನ್ಕೊಳ್ತಾರೋ ಏನೋ, ಈ ತರದ ಹಲವಾರು ಆಲೋಚನೆಗಳು ಕೆಲಸ ಇಲ್ಲದವರ ಮನಸ್ಸಿನಲ್ಲಿ ಓಡ್ತಾ ಇರುತ್ತೆ. ನಾನು ಅಂಥವರಿಗಾಗಿ ಈ ಒಂದು ಚಿಕ್ಕ ವಿಡಿಯೋ ಮಾಡಿರೋದು. ಯಾರೆಲ್ಲ ಕೆಲಸವನ್ನ ಬಿಟ್ಟಿದ್ದೀರೋ ಬೇಜಾರಾಗಬೇಡಿ. ಕೆಲವು ತಿಂಗಳುಗಳ ಕಾಲ ನಿಮ್ಮ ಮನಸ್ಸನ್ನ ಸದೃಢವಾಗಿ, ಏನಂತ ಅಂದ್ರೆ ನಾನು ಕೆಲ್ಸಕ್ಕೆ ಹೋಗದೇ ಇದ್ರೂ ಪರವಾಗಿಲ್ಲ, ನಾನು ಬಿಟ್ಟಿರೋದು ಒಂದು ಒಳ್ಳೆಯ ಕಾರಣಕ್ಕೆ, ಈಗ ನಾನು ಏನ್ ಮಾಡ್ಬೇಕು ಅನ್ನೋದನ್ನ ಆಲೋಚನೆ ಮಾಡಿ, ನಿಮ್ಮ ಹವ್ಯಾಸಗಳನ್ನ ಪುನರ್ ಮತ್ತೆ ಆರಂಭಿಸಿ. ಆಮೇಲೆ ನಿಮಗೆ ಮನೆಯಲ್ಲೇ ಇದ್ದು ಕೆಲಸ ಮಾಡ್ಬೇಕು, ಯಾವ ಕೆಲಸಗಳನ್ನ ಮಾಡ್ಬೇಕು ಅಂತ ನೀವು ಆಲೋಚನೆ ಮಾಡ್ತಾ ಇದ್ದೀರೋ ಅದರ ಒಂದು ಪೂರಕವಾಗಿ ನಿಮ್ಮ ಆಲೋಚನೆಗಳಿರ್ಲಿ. ಇವಾಗ ನೆಕ್ಸ್ಟ್ ನಾನು ಯಾವ ಕೆಲಸಗಳನ್ನ ಮಾಡ್ಬೇಕು, ಅದಕ್ಕೆ ಪೂರಿತವಾಗಿ ನಾನು ಯಾವೆಲ್ಲ ಕೆಲಸಗಳನ್ನ ಮಾಡ್ಬೇಕು, ನಾನು ಏನ್ ಕಲ್ಕೋಬೇಕು, ಈ ತರದ ಆಲೋಚನೆಗಳನ್ನ ನೀವು ಮಾಡಿ. ಇದರಿಂದ ಕೆಲವು ತಿಂಗಳುಗಳಾದ್ಮೇಲೆ ನಿಮಗೆ ನಿಮಗೆ ಇಷ್ಟವಾದ ಕೆಲಸಗಳನ್ನ ಮಾಡೋದಕ್ಕೆ ನಿಜವಾಗ್ಲೂ ಸಾಧ್ಯ ಆಗುತ್ತೆ. ಸಾಧ್ಯ ಆಗದೇ ಇದ್ರೂ ಸಹ ಮೊದಲು ನೀವು ಪ್ರಯತ್ನ ಮಾಡಿ. ಪ್ರಯತ್ನ ಮಾಡಿದ ಮೇಲೂ ಸಹ ಸಾಧ್ಯ ಆಗಿಲ್ಲ ಅಂದ್ರೆ ನಾವು ಹೌದು ಸಾಧ್ಯ ಆಗಿಲ್ಲ ಅನ್ಕೋಬಹುದು. ಆದ್ರೆ ನಾವ್ ಏನೂ ಪ್ರಯತ್ನ ಮಾಡ್ದೇನೆ ನಾನು ಅನ್ಕೊಂಡಿದ್ದಾಗ್ಲಿಲ್ಲ ಅಂತ ಆಲೋಚನೆಯಲ್ಲಿ ಯಾರೂ ಸಹ ಬೀಳ್ಬೇಡಿ. ಯಾರೆಲ್ಲ ಯುವಕ ಯುವತಿಯರು ಮತ್ತು ಮಧ್ಯ ವಯಸ್ಸಿನಲ್ಲಿರುವವರು ಕೆಲಸ ಬಿಟ್ಟಿರ್ತಿರೋ ಅವರಿಗೆ ನಾನು ಒಂದು ಸಲಹೆ, ನೀವು ಕೆಲಸ ಬಿಟ್ಟದಕ್ಕಾಗ್ಲಿ ಕೆಲಸ ಇಲ್ಲ ಅಂತ ಹೇಳಿ ನಿಮ್ಮ ಮನಸ್ಸಿನಲ್ಲಿ ನೋವನ್ನ ಪಡಬೇಡಿ. ಆಮೇಲೆ ಯಾರು ಏನ್ ಅನ್ಕೊಳ್ತಾರೋ ಅಂತ ಆಲೋಚನೆಯನ್ನ ಮಾಡಬೇಡಿ. ನಿಮಗೆ ಯಾವ ಕೆಲಸ ಇಷ್ಟ ಅದರ ಪೂರಿತವಾಗಿ ನೀವು ಯಾವ ಒಂದು ತಯಾರಿಯನ್ನ ನಡೆಸ್ಬೇಕು ಅನ್ನೋದನ್ನ ಗಮನದಲ್ಲಿಟ್ಕೊಳ್ಳಿ. ಆಮೇಲೆ ನಿಮ್ಮ ಪ್ರಯತ್ನ ಯಾವಾಗ್ಲೂ ಸಹ ಇರಲಿ. ಪ್ರಯತ್ನ ಇದ್ರೆ ಅದಕ್ಕೆ ಪ್ರತಿಫಲ ಏನ್ ಬರುತ್ತೆ ಅಂತ ಆಮೇಲೆ, ಆದ್ರೆ ನಮ್ಮ ಪ್ರಯತ್ನವೇ ಇಲ್ಲದೆ ನಾವು ನಮಗೇನು ಸಿಗ್ಲಿಲ್ಲ ಅನ್ನೋದು ತಪ್ಪಾಗತ್ತೆ. ಸೊ ಯಾರೂ ಸಹ ಕೆಲ್ಸ ಇಲ್ಲ ಅಂತ ಬೇಜಾರಾಗ್ಬೇಡಿ, ಕೆಲ್ಸ ಬಿಟ್ಟಿದೀನೋ ಅಂತಾನೂ ಸಹ ಬೇಜಾರಾಗ್ಬೇಡಿ. ನೀವು ಮನೆಯಲ್ಲಿ ಇದ್ಕೊಂಡು ಏನ್ ಮಾಡಬಹುದು ಅಂತ ಮಹಿಳೆಯರು ಆಲೋಚನೆ ಮಾಡಿ. ನಿಮ್ಮ ಒಂದು ಕೆಲಸದ ಜೊತೆಗೆ ಕುಟುಂಬನೂ ಸಹ ಅಷ್ಟೇ ಪ್ರಾಮುಖ್ಯತೆಯನ್ನ ವಹಿಸ್ಕೊಂಡಿರುತ್ತೆ. ನಾವು ಕೆಲವೊಂದ್ಸರಿ ಕೆಲಸದ ಒಂದು ಆ, ಯೋಚನೆಯಲ್ಲಿ ಕುಟುಂಬವನ್ನ ಕೆಲವೊಂದು ಸರಿ ಕಡೆಗಣಿಸ್ತೀವಿ. ಕುಟುಂಬ, ಕುಟುಂಬದ ಸದಸ್ಯರು, ಮಕ್ಕಳು ಇವ್ರನ್ನೆಲ್ಲನೂ ಸಹ ಕೆಲವೊಂದು ಸರಿ ಕಡೆಗಣನೆ ಮಾಡ್ತಾ ಇರ್ತೀವಿ. ಇದರಿಂದ ಕೌಟುಂಬಿಕ ಸಮಸ್ಯೆಗಳನ್ನು ಸಹ ಬರ್ತಾ ಇರುತ್ತೆ. ಸೊ ಕೆಲಸ ಮತ್ತು ಕುಟುಂಬ ಎರಡನ್ನೂ ಸಹ ನಿಭಾಯಿಸ್ಕೊಂಡು ಹೋಗೋದು ಇದರಲ್ಲಿ ಮುಖ್ಯವಾದ ಒಂದು ಅಂಶ. ಸೊ ಯಾವುದೇ ಒಂದು ಕೆಲಸವನ್ನ ಮಾಡದೇ ಇರೋರಿಗೆ ನೀವು ಬೇಜಾರಾಗ್ಬೇಡಿ, ನಿಮ್ಮ ಒಂದು ಸತತ ಪ್ರಯತ್ನ ಇರಲಿ, ಇದರಿಂದ ಒಳ್ಳೆಯ ಒಂದು ಪ್ರತಿಫಲ ನಿಮಗೆ ಸಿಗುತ್ತೆ ಅನ್ನೋದನ್ನ ನಾನು ತಿಳಿಸ್ಬೇಕು ಅನ್ಕೊಂಡಿದ್ದೆ. ಸೊ ಈ ವಿಷಯ ಹೇಗಿದೆ ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.